ಸ್ವಲ್ಪ ಎತ್ತರ, ನೆಲದಿಂದ ಸ್ವಲ್ಪ ಎತ್ತರದ ಜಾಗದಲ್ಲಿ ಇರಬೇಕು. ಹಾಗೆ ಒಂದು ಒಳ್ಳೆ ಪೋಶ್ಚರಲ್ಲಿ ಕೂತಿರಬೇಕು. ಯಾವ ಥರದ್ದು ಆ ಪೋಶ್ಚರು, ಯಾವ ಥರ ಪೋಶ್ಚರ್ ಆಗಿರ್ಬೇಕದು ಅಂದರೆ, ನೀವು ಬೇಕಾದರೆ ಪದ್ಮಾಸನ ಹಾಕ್ಕೊಳ್ಳಿ, ವಜ್ರಾಸನ ಹಾಕ್ಕೊಳ್ಳಿ, ಯಾವ ಆಸನ ಬೇಕಾದರೂ ಹಾಕ್ಕೊಳ್ಳಿ. ಮ್ಯಾಕ್ಸಿಮಮ್ ಹೊತ್ತು ಕೂತ್ಕೊಳ್ಳೋಂಗಿರ್ಬೇಕು. ಶರೀರವನ್ನು ಅಲ್ಲಾಡದ ರೀತಿಯಲ್ಲಿ ಕೂತ್ಕೊಳ್ಳೋದಕ್ಕೆ ನಮ್ಗೆ ಯಾವ ಪೋಶ್ಚರ್ ಅನುಕೂಲವೋ ಆ ಪೋಶ್ಚರಲ್ಲಿ ಕೂತ್ಕೋಬೇಕು. ಕೂತ್ಕೊಂಡು ಶರೀರವನ್ನು ಸ್ಟ್ರೇಟಾಗಿ ಇಡಬೇಕು. ಎಲ್ಲ ಹಾಗೆ ನಾನು ಹೇಳಿದ್ದನ್ನು ಫಾಲೋ ಮಾಡ್ತಾ ಬನ್ನಿ. ಫಸ್ಟ್ ಕೂತ್ಕೋಬೇಕು ಸ್ಟ್ರೇಟಾಗಿ, ಸ್ಟ್ರೇಟಾಗಿ ಕೂತ್ಕೋಬೇಕು. ಮುದ್ರೆ ಯಾವುದಿದ್ರೂ ಪರವಾಗಿಲ್ಲ, ನಿಮ್ಮದು ನಿಮ್ಗೆ ಯಾವ್ದು ಅನುಕೂಲನೋ ಆ ಮುದ್ರೆ ತಗೊಳ್ಳಿ. ಕಣ್ಣು ಮುಚ್ಚಿ, ಬೆನ್ನು ಕಣ್ಣು ಮುಚ್ಚಬೇಕೆಲ್ಲರು. ಬೆನ್ನು ಯಾವುದೇ ಕಾರಣಕ್ಕೂ ಬೆಂಡ್ ಹಾಕ್ಕೊಡ್ದು. ಒಂದು 2 ನಿಮಿಷ ಆದ ತಕ್ಷಣ ಹಿಂಗೆ ಬಾಕ್ಕೊಂಡು ಬರುತ್ತೆ, ಅದಲ್ಲ, ಸ್ಟ್ರೇಟ್. ಯಾವ ಶಬ್ದನೇ ಬಂದರೂ ಕಣ್ಣು ಓಪನ್ ಮಾಡಬಾರ್ದು. ನೀವು ಎದ್ದೋಗಿ ಮಕ್ಕಳೇ ಅಂದ್ರೂ ಮಾತಾಡಬಾರ್ದು. ಸ್ಟ್ರೇಟಾಗಿ ಕೂತಿರಬೇಕು. ಶರೀರ ಅಲ್ಲಾಡದಂತೆ ಆದಷ್ಟು ನೋಡಬೇಕು. ಶರೀರ ಆ ಕಡೆ ಈ ಕಡೆ ಅಲ್ಲಾಡೋಕ್ಕೆ ಶುರು ಮಾಡಿದ್ರೆ ಮನಸ್ಸು ಒಂದು ಕಡೆಗೆ ನಿಲ್ಲೋದಿಲ್ಲ. ಏನು ಸೌಂಡೆಲ್ಲ ಬರ್ತಿದೆಯೋ ಹೊರಗಡೆಗೆ ಅದನ್ನೆಲ್ಲ ಅದ್ರ ಪಾಡಿಗೆ ಕೇಳಿಸ್ಕೊಂಡು ಯಾವುದೇ ಇರಿಟೇಷನ್ ಇಲ್ಲದೇನೆ ಬಿಡಬೇಕು. ನಿಮ್ಮ ಮನಸ್ಸು ನಿಮ್ಮ ಕಾಲಿನ ಬೆರಳ ತುದಿಯಿಂದ ನೋಡ್ತಾ ನೋಡ್ತಾ ಬರಬೇಕು. ಕಾಲಿನ ಬೆರಳು, ಕಾಲಿನ ಪಾದಗಳು, ಹಾಗೇ ಮೇಲೆ ಬಂದು ಎರಡು ಕಾಲಿನ ಮಂಡಿಗಳು. ಇದು ನಿಧಾನವಾಗಿ ಮಾಡುವಂಥದ್ದು. ನಾನಿಲ್ಲಿ ಸಮಯ ಕಡಿಮೆ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಹೇಳ್ತಿದ್ದೀನಿ. ಕಾಲಿನ ಮಂಡಿಯಿಂದ ಮೇಲಕ್ಕೆ, ಹೊಟ್ಟೆಯ ಭಾಗ, ಹೊಟ್ಟೆಯ ಭಾಗದಲ್ಲಿ ಕೆಳಗಿಂದ ಮೇಲಿನವರೆಗೂ ಹಾಗೇ ನೋಡ್ತಾ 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 ಶ್ವಾಸೋಚ್ಛ್ವಾಸವನ್ನು ಅದ್ರ ಪಾಡಿಗೆ ಅದು ನಡೀತಿರುತ್ತೆ. ಹಾಗೇ ನೋಡ್ತಾ ನೋಡ್ತಾ ನಮ್ಮ ಹೊಕ್ಕಳಿನ ಮೂಲಕವಾಗಿ ಹೃದಯ, ಹಾರ್ಟ್, ಆ ಪೋರ್ಷನ್ನಿಗೆ ಬರಬೇಕು ನಮ್ಮ ಗಮನ. ಅಲ್ಲಿಂದ ಕಂಠಕ್ಕೆ ಬರಬೇಕು ನಮ್ಮ ಗಮನ. ಅಲ್ಲೆಲ್ಲ ನಾನು ಹೇಳ್ದಲ್ಲೆಲ್ಲ ಸ್ವಲ್ಪ ಹೊತ್ತು ನಿಂತು ಸುಮ್ಮನೆ ನೋಡ್ತಾ ಇರಬೇಕು. ಕಂಠಕ್ಕೆ ಬರಬೇಕು. ಕಂಠದಿಂದ ಹಾಗೆ ಬಾಯಿ, ಮೂಗು ಎಲ್ಲವನ್ನ ಗಮನಿಸ್ತಾ ಕಿವಿ, ಸಹಸ್ರಾರ ನೆತ್ತಿಯವರೆಗೂ ಬರಬೇಕು. ಹಾಗೆ ಹಿಂಭಾಗಕ್ಕೆ, ನಮ್ಮ ಶರೀರದ ಹಿಂಭಾಗಕ್ಕೆ ಬಂದು ಹಿಂದೆ ತಲೆಯ ಹಿಂಭಾಗ, ಭುಜಗಳು, ಬೆನ್ನಿನ ಭಾಗ, ಪೃಷ್ಠದ ಭಾಗ, ಹಾಗೆ ಕಾಲಿನ ಎರಡೂ ಕಾಲಿನ ಹಿಂಭಾಗ, ಹಿಮ್ಮಡಿಯವರೆಗೂ ಬರಬೇಕು. ಹಾಗೆ ಬಂದು ಪುನಃ ಮೂಲಾಧಾರ ಚಕ್ರ ಅಂತ ಹೇಳ್ತಾರೆ. ನಮ್ಮ ಬೆನ್ನಿನ ಹುರಿ ಕೂತಾಗ ಸ್ಪೈನಲ್ ಅಂತ ಏನು ಹೇಳ್ತೀವಿ, ಅಲ್ಲಿ ಸ್ವಲ್ಪ ಹೊತ್ತು ಗಮನಿಸ್ತಾ ನಿಲ್ಲಬೇಕು. ಅಲ್ಲಿಂದ ನಾಭಿ ಹೊಕ್ಕಳಿನ ಭಾಗಕ್ಕೆ ಬರಬೇಕು. ಅಲ್ಲಿಂದ ಹಾಗೆ ಮೇಲ್ಮುಖವಾಗಿ ಹೃದಯ, ಹೃದಯದಿಂದ ಕಂಠ, ಕಂಠದಿಂದ ಹಾಗೆ ಎರಡೂ ಹುಬ್ಬಿನ ಮಧ್ಯೆ ನಿಲ್ಲಬೇಕದು. ಸ್ವಲ್ಪ ಹೊತ್ತು ಅಲ್ಲಿ ನಿಲ್ಲಬೇಕು ಗಮನ ನಮ್ಮದು. ಹಾಗೆ ಅಲ್ಲಿ ನಿಂತು ನಮಗೆ ಯಾವುದು ಇಷ್ಟ ದೈವವೋ ಆ ಇಷ್ಟ ದೈವದ ಯಾವ ಶ್ಲೋಕ ನಮಗೆ ಬರುತ್ತೋ ಆ ಒಂದು ಶ್ಲೋಕವನ್ನು, ಆ ವಿಗ್ರಹವನ್ನು ನಮ್ಮ ಕಣ್ಣ ಮುಂದೆ ತಂದುಕೊಂಡು ಒಂದು ನಿಮಿಷ ಹಾಗೇ ಸೈಲೆಂಟಾಗಿ ಅದನ್ನೇ ನೋಡ್ತಾ ಇರಬೇಕು. ಹಾಗೆ ನಿಧಾನವಾಗಿ ಎಷ್ಟು ಹೊತ್ತು ಬೇಕಾದರೂ ಇರ್ಬೋದು. ನಿಧಾನವಾಗಿ ನಿಮ್ಮ ಗಮನವನ್ನು ಇಷ್ಟು ಹೊತ್ತು ಕಂಟ್ರೋಲಲ್ಲಿಟ್ಟಿದ್ರಿ, ಈಗ ಅದನ್ನು ಫ್ರೀಯಾಗಿ ಬಿಟ್ಬಿಡಿ, ಕಣ್ಣು ಬಿಡಬೇಡಿ, ಫ್ರೀಯಾಗಿ ಬಿಟ್ಬಿಡಿ. ಎಲ್ಲಿ ಬೇಕಾದ್ರೂ ಹೋಗಲಿ, ಏನು ಬೇಕಾದ್ರೂ ಯೋಚನೆ ಮಾಡಲಿ, ಬಿಟ್ಬಿಡಿ. ಹಾಗೆ ಒಂದೆರಡು ನಿಮಿಷ ಇರಬೇಕು. ಅದಲ್ಲಿ ಇಲ್ಲಿ ಸುತ್ತಾಡುತ್ತೆ, ಹೊರಗಡೆ ಹೋಗುತ್ತೆ, ಬರುತ್ತೆ, ಇನ್ನೇನೋ ಮಾಡುತ್ತೆ, ಮಾತು ಸಾಕು ಅನಿಸುತ್ತೆ, ಅಷ್ಟಕ್ಕೆ ಮಾಡಿ.
ಸರ್ವೇ ಭವಂತು ಸುಖಿನಃ ಹೇಳಿ.
ಸರ್ವೇ ಭವಂತು ಸುಖಿನಃ.
ಸರ್ವೇ ಸಂತು ನಿರಾಮಯಾಃ.
ಸರ್ವೇ ಸಂತು ನಿರಾಮಯಾಃ.
ಸರ್ವೇ ಭದ್ರಾಣಿ ಪಶ್ಯಂತು.
ಸರ್ವೇ ಭದ್ರಾಣಿ ಪಶ್ಯಂತು.
ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.